ಓ ಕೆಳಗಡೆ ನೋಡಿದ್ರೆ
ಮೈಕಿ ಮೈಕಿ.
ಒನ್ ಟೈಮಿಗೆ ಮುನ್ನೂರ ಐವತ್ತು ಜನ ಹೋಗ್ಬೋದಂತೆ. ಎಷ್ಟು ಎತ್ತರ ಐತ್ ನೋಡ್ರಿ ಅದು. ನೇಚರ್ ಮಾತ್ರ ಸೈಕಾಗಿ ಕಾಣಿಸುತ್ತೆ. ಮಳೆ ಶುರು ಆಯ್ತು. ನನ್ನ ಲೊಕೇಶನ್ಗೆ ಮತ್ತೆ ನಾನು ಬಂದೆ. Thank you. ಇಲ್ಲಿ ನೋಡಿ, ಗ್ಲಾಸ್ ಬ್ರಿಡ್ಜ್ ಹೆಂಗ್ ಕಾಣ್ತಿದೆ. ಎಂಟ್ರಿ ಫೀಸ್ ಇರ್ಬೋದು. ಕೇರಳದ Malappuram ಜಿಲ್ಲೆಯಲ್ಲಿ ಮಿನಿ ಊಟಿ ಇದೆ. ಮಿನಿ ಊಟಿ ಅಂತ ಯಾಕೆ ಕರೀತಾರೆ ಅಂದ್ರೆ, ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಏ ಸ್ನೇಹಿತರೆ, ಎಲ್ರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನಂತೂ ಹಿಂಗಿದೆ ನೋಡ್ರಿ. ಸೊ ಟೆಂಟ್ ಇಲ್ಲಿದೆ. ಈಗ ನಿಮ್ಮನ್ನ ಮತ್ತೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿದೆ. ಲಿಫ್ಟ್ ಕೇಳಬೇಕು, ಹೋಗ್ಬೇಕು, ಅದನ್ನ ನೋಡ್ಬೇಕು. ಮತ್ತೆ ಇವತ್ತು ನನ್ನ ಜರ್ನಿ ಪಾಲಕ್ಕಾಡ್ಗೆ ಶುರುವಾಗುತ್ತೆ. ಸೊ ಬನ್ನಿ ಹೋಗೋಣ.
हाय.
ಆಯ್ತು, नहीं देखा
हाँ हाँ, पाँच किलोमीटर
ऐसे जाना पड़ेगा.
हाँ, इधर
वो ऑटो ऑटो स्टैंड है, ऑटो स्टैंड है ना वो, उधर से राइट से, उधर लेफ्ट से.
हाँ, वो ऊपर
ಓಕೆ,
इधर പോകുമ്പോ ಲೆಫ್ಟ್ ರೋಡ್.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಲಿಫ್ಟ್ ಕೇಳುವಾಗ ಯಾರಾದ್ರೂ ಲಿಫ್ಟ್ ಕೊಟ್ರೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ. Thank you. ಹಾ, आपका नाम?
ಅರಫಾತ್.
ಅರಫಾತ್. ಓಕೆ, ಅರಫಾತ್ ಅವರು ನಿಲ್ಸಿ ಲಿಫ್ಟ್ ಕೊಟ್ಟಿದ್ದಾರೆ, ಅವ್ರ ಜೊತೆ ಹೊರಡ್ತಾ ಇದ್ದೀನಿ. Thank you bye. ಅಂದ್ರೆ ಅವ್ರ ಆಟೋ ಪೆಟ್ರೋಲ್ ಹಾಕ್ಸೋದು ಹೋಗಿದ್ರು, ಅಲ್ಲಿಂದ ಡೈರೆಕ್ಟ್ ಈಗ ಸ್ವಲ್ಪ ದೂರ ಹೋಗ್ತಾರೆ ಅಂತೆ. ಅಲ್ಲಿ ತನಕ ಹೋಗಿ ಅದಾದ್ಮೇಲೆ ಮತ್ತೆ ಮಿನಿ ಊಟಿ ಎಂಟರ್ ಆಗ್ತೀನಿ.
पर टोरस मालूम?
हाँ, हाँ। हाँ, ओके।
पत्थर का बड़ा टोरस आएगा।
ಹಾ, इधर से जाना है?
हाँ, दूसरे गाड़ी में। ओके।
ಓಕೆ ಓಕೆ ಹಾ ಹಾ thank you. Side ಮಾಡಿ ಈಗ ಗೊಬ್ಬರದ ಆಟೋ ಹೋಗ್ತಾ ಇದೆ ಮೇಲೆ, ಅದಕ್ಕೋಸ್ಕರ ಅದರಲ್ಲಿ ಕೈ ಮಾಡಿ ಹತ್ತಿದೆ. ಅವ್ರು ಮುಂದೆ ಹತ್ತಂದ್ರು, ನಾನು ಹಿಂದೆ ಹತ್ತೀನಿ ಅಂದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಆಹಾ, ಕುಳಿತುಬಿಟ್ಟೆ, ಕುಳಿತು ಬಿಟ್ಟೆ, ಕುಳಿತು ಬಿಟ್ಟೆ, ನಾ ಕುಳಿತು ಬಿಟ್ಟೆ.
ಬರೀ ಇಂಥದೆಯಾ?
ಮೇಲೆ ಹೋಗಬೇಕು, ಮೇಲೆ ಮೇಲೆ, ಇನ್ನು ಮೇಲೆ ಹೋಗಬೇಕು ಗೆಳೆಯರೇ, ಮೇಲೆ ಮೇಲೆ. ನನ್ನ ಪ್ರಕಾರ ಪ್ರಯಾಣ ಅಂದರೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಕ್ಷೇಮವಾಗಿ ತಲುಪುವುದಷ್ಟೇ ಅಲ್ಲ, ಆ ಪ್ರಯಾಣದಲ್ಲಿರುವಂತಹ ಪ್ರತಿಯೊಂದು ಕ್ಷಣಗಳನ್ನ ಅನುಭವಿಸುತ್ತಾ ಆ ಪ್ರಯಾಣವನ್ನು ಒಂದು ಸತ್ವಭರಿತ ಪ್ರಯಾಣವನ್ನಾಗಿ ಮಾರ್ಪಡಿಸುವುದು. ಒಂದು ಜಾಗದಲ್ಲಿ ಬಂದು ನಿಲ್ಸಿದ್ದಾರೆ. Thank you, thank you so much.
ಲಿಫ್ಟ್ ಕೊಟ್ಟು ಹೊರಟರು. ನಾನೀಗ ಮಿನಿ ಊಟಿ ಬಂದಿದ್ದೀನಿ. ಸ್ನೇಹಿತರೆ, ನಾವಿದ್ದೀವಿ ಮಿನಿ ಊಟಿಲಿ. ಕೇರಳದ Malappuram ಜಿಲ್ಲೆಯಲ್ಲಿ ಮಿನಿ ಊಟಿ ಇದೆ. ಮಿನಿ ಊಟಿ ಅಂತ ಯಾಕೆ ಕರೀತಾರೆ ಅಂದ್ರೆ ಕಾರಣ ಇಷ್ಟೇ, ಭಾರತದ ಪ್ರಸಿದ್ಧ ಗಿರಿಧಾಮಗಳಲ್ಲಿ ಒಂದಾದ ನಮ್ಮ ಊಟಿ ಇದೆಯಲ್ವಾ, ಆ ಊಟಿಯನ್ನ ಹೋಲುತ್ತೆ ಅನ್ನೋ ಕಾರಣಕ್ಕೆ ಇದಕ್ಕೊಂದು ಅಡ್ಡ ಹೆಸರು ಬಂದಿದೆ, ಅದೇ ಮಿನಿ ಊಟಿ ಅಂತ. ಗಿರಿಂಬ್ರಾ ಬೆಟ್ಟಗಳು ಅಥವಾ ಮಿನಿ ಊಟಿ ಅಂತ ಕರೀತಾರೆ. ಇಲ್ಲಿ ನೀವು ನೋಡೋದಾದ್ರೆ ಮೇಲೆ ಒಂದಿಷ್ಟು ಬೇರೆ ಬೇರೆ ತೋಟಗಳಿದಾವೆ, ಕಲ್ಲು ಪುಡಿ ಮಾಡುವ ಯಂತ್ರಗಳಿದಾವೆ. ಅಂದ್ರೆ ಕಲ್ಲನ್ನ ಪುಡಿ ಮಾಡಿ, ಅಂದ್ರೆ ಮೈನಿಂಗ್ ಅಂತೀವಲ್ಲ, ಸೊ ಆ ತರದ ಬೇರೆ ಬೇರೆ ಕೆಲಸಕ್ಕೆ ಉಪಯೋಗ ಮಾಡಿಕೊಳ್ಳುವ ಅಂದ್ರೆ ಕಮರ್ಷಿಯಲ್ ಆಗಿ ಯಂತ್ರಗಳು ಮತ್ತೆ ಬೇರೆ ಬೇರೆ ತೋಟಗಳಿದಾವೆ. ಇಲ್ಲಿ ನೋಡಿ, ಗ್ಲಾಸ್ ಬ್ರಿಡ್ಜ್ ಹೆಂಗ್ ಕಾಣ್ತಿದೆ. ಎಂಟ್ರಿ ಫೀಸ್ ಇರ್ಬೋದು. ನನ್ನ ಮೊದಲ ಎಂಟ್ರಿ ಫೀ ಕೊಟ್ಟು ನೋಡುವಂತ ಒಂದು ಪ್ಲೇಸ್ ಆಗುತ್ತೆ ಇದು ಮಿನಿ ಊಟಿ. ಇಲ್ಲಿಂದ ಶುರು ಆಗುತ್ತೆ ನಾವು ಎಂಟ್ರಿ ಫೀ ಕೊಟ್ಟು ನೋಡೋದು. ಈ ಕೇರಳ ರಾಜ್ಯವು ಪಶ್ಚಿಮ ಘಟ್ಟಗಳನ್ನ ಬಿಟ್ಟು ಕೂಡ ಐದು ದೊಡ್ಡ ಪರ್ವತಗಳನ್ನ ಹೊಂದಿದೆ. ಆ ಐದು ದೊಡ್ಡ ಪರ್ವತಗಳಲ್ಲಿ ಒಂದು ಪಾಲಕ್ಕಾಡಲ್ಲಿದೆ, ಒಂದು ಕಣ್ಣೂರಲ್ಲಿದೆ, ಮೂರು Malappuram ಜಿಲ್ಲೆಯಲ್ಲಿ ಇದಾವೆ. ಹಿಂಗೋದ್ರೆ ನಾವು ಗ್ಲಾಸ್ ಬ್ರಿಡ್ಜ್ಗೆ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಈ ಕಡೆ ಒಂದು ವ್ಯೂ ಇದೆ, ನೋಡ್ಕೊಂಡ್ ಬರೋಣ.
ಆಯ್ತು, ಆಮೇಲೆ?
ಮಳೆ ಶುರು ಆಯ್ತಪ್ಪ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡೊಂ.
ಆ ಫುಲ್ ಮಳೆ ಶುರು ಆದ್ರೆ ಮತ್ತೆ ಯಾವಾಗ ಮಳೆ ಬರುತ್ತೋ ಯಾವ ಮಳೆ ಬರಂಗಿಲ್ಲ, ಒಟ್ಟಾಳಕ್ಕಾಗಿಲ್ಲ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹ್ಮ್ ಹ್ಮ್ ಸ್ನೇಹಿತರೆ, ಈಗ ಗ್ಲಾಸ್ ಬ್ರಿಡ್ಜ್ಗೆ ಹೋಗುವಂತಹ ಸಮಯ ಬಂದಾಯ್ತು, ಹೊರಡ್ತಾ ಇದ್ದೀನಿ. ಇದು ಒಳಗಡೆ ಬಂದ್ರೆ ಈ ರೀತಿ ಕಾಣ್ತಾ ಇದೆ. ಸೊ ಗ್ಲಾಸ್ ಬ್ರಿಡ್ಜ್ಗೆ ಹೋಗೋಣ, ನೋಡೋಣ ಹೆಂಗಿದೆ ಗೊತ್ತಾಗುತ್ತೆ. ಮಿನಿ ಊಟಿಲಿ ಇರುವಂತಹ ಎಲ್ಲ ಪಾರ್ಕ್ಗಳಲ್ಲಿ ಈ ಮಿಸ್ಟಿ ಲ್ಯಾಂಡ್ ಅನ್ನೋದು ಏನಿದೆ ಇದು ಬಿಗ್ಗೆಸ್ಟ್ ಪಾರ್ಕ್. ಸೊ ಅದರ ಒಳಗಡೆ ನಾವು ನೋಡೋಕೆ ಹೊರಟಿದ್ದೀವಿ ಗ್ಲಾಸ್ ಬ್ರಿಡ್ಜ್ನ. ಅಬ್ಬೋ, ಆಹಾ, ಏನ್ ಜರಿತಿಲ್ಲ, ಆದ್ರೆ ಕೆಳಗೆ ನೋ ಕೆಳಗಡೆ ನೋಡಿದ್ರೆ ಇದಕ್ಕೆ ಈ ಗ್ಲಾಸ್ ಬ್ರಿಡ್ಜ್ಗೆ ಎರಡು ನೂರು ರೂಪಾಯಿ ಅಂತ ಹೇಳಿದ್ರು ಅವರು. ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಇರೋದೇ ನೂರ ಇಪ್ಪತ್ತು ರೂಪಾಯಿ ಇತ್ತು. ಅದಕ್ಕೆ ನಾನು ಹೇಳಿದೆ, ಸೊ ಅಲ್ಲೊಂದು ಗ್ಲಾಸ್ ಬ್ರಿಡ್ಜ್ ನೋಡಿ, ಸೊ ಅಲ್ಲೊಂದು ಗ್ಲಾಸ್ ಬ್ರಿಡ್ಜ್ ಇದೆಯಲ್ವಾ, ಸೊ ಅದಕ್ಕೆ ಅದಕ್ಕೆ ನೂರು ರೂಪಾಯಿ ಅಂತೆ, ಇದಕ್ಕೆ ಎರಡು ನೂರು ರೂಪಾಯಿ ಅಂತೆ. ನನ್ನ ಹತ್ರ ನೂರು ರೂಪಾಯಿ ಇರುತ್ತೆ, ನಾನು ಚಿಕ್ಕದೇ ನೋಡ್ತೀನಿ ಬಿಡಿ ಅಂತ ಕೊಟ್ಟು ಬಂದೆ. ಆಮೇಲೆ ಅವ್ರವ್ರು ಏನೇನೋ ಮಾತಾಡ್ಕೊಂಡು ಓಕೆ ಓಕೆ ದೊಡ್ಡದಾಗೆ ದೊಡ್ಡದೇ ನೋಡು ದೊಡ್ಡದೇ ನೋಡು ಅಂತಂದ್ರೆ ನೂರು ರೂಪಾಯಿ ಇಸ್ಕೊಂಡ್ರು. ಅದಾದ್ಮೇಲೆ ಆ ದೊಡ್ಡದೇ ನೋಡು ದೊಡ್ಡದೇ ನೋಡು ಅಂತಂದ್ರೆ.
ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ, ಇನ್ನು ಲಾಸ್ಟ್ ಸ್ಪಾಟಿಗೆ ಬಂದಿಲ್ಲ. ಹಾ, ಈಗ ಲಾಸ್ಟ್ ಸ್ಪಾಟ್ನ ಸರ್ಕಲ್ಗೆ ಬಂದಿದ್ದೀನಿ. ಅಬ್ಬೋ, ಕೆಳಗಡೆ ಏನೂ ಇಲ್ಲ, ಕಣ್ಣಿಗೆ ಕಾಣೋಷ್ಟು ಕ್ಲಿಯರ್ ಕಾಣಲ್ಲ ಬಿಡಿ. ಇಲ್ಲಿ ಕೆಳಗಡೆ ಏನಿಲ್ಲ, ಅಲ್ಲಿ ಸಪೋರ್ಟಿಗೆ ಎರಡು ಕಂಬ, ಅಲ್ಲಿ ಎರಡು ಕಂಬಗಳಿದೆ, ಅಲ್ಲಿ ನೋಡಿದಿರಲ್ವಾ? ಸೊ ಅದೇ ಕಂಬಗಳ ಸಪೋರ್ಟು ಇಲ್ಲಿ ತನಕ ಬಂದಿದೆ. ನೋಡ್ಬೋದು ನೀವು, ಇಲ್ಲಿಂದ ನೇಚರ್ ಮಾತ್ರ ಸೈಕಾಗಿ ಕಾಣಿಸುತ್ತೆ. ಹಾ ಹಾ, ಏ ಜಗತ್ತು ಕಮಾಲ್ ಕಿ ಹೇ.
ಬರೀ ಇಂಥದೆಯಾ,
ನೀವು ನೋಡ್ಬೋದು, ಅಲ್ಲೆಲ್ಲ ತೆಂಗಿನ ಗಿಡ ಇರೋದು. ಅಲ್ಲಿಂದ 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 ಅಲ್ಲಿವರೆಗೂ ಎಲ್ಲೂ ಎಂಡೆ ಇಲ್ಲ. ಅಲ್ಲೆಲ್ಲೋ ವೈಟ್ ಒಂದು ಕಾಣಿಸುತ್ತೆ, ನಿಮ್ಗೆ ಕಾಣಿಸ್ತಿಲ್ಲ ಅನ್ಸುತ್ತೆ. ಅಲ್ಲಿ ವೈಟ್ ಇದೆ, ಅಲ್ಲಿ ಅಲ್ಲಿ ತನಕನೂ ತೆಂಗಿನ ಗಿಡ, ಅಲ್ಲಿ ತನಕನೂ ತೆಂಗಿನ ಗಿಡ, ಅಲ್ಲಿ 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 ಎಲ್ಲ ಕಡೆನೂ ತೆಂಗಿನ ಗಿಡನ ಹಾಕಿದ್ದಾರೆ. ಫಾಗ್ ನೋಡಿ ಹೆಂಗ್ ಹೋಗ್ತಾ ಇದೆ ಮೇಲೆ, ಅದನ್ನೆಲ್ಲ ಮುಚ್ಚಾಕೊಂಡ್ಬಿಡ್ತೀವಿ. ವಾ, ಅಲ್ಲಿಂದ ಇಲ್ಲಿ ಇಲ್ಲೂ ಬರ್ತಾ ಇದೆ ನೋಡಿ, ಹಿಂದ್ಗಡೆ ಫಾಗ್ ಬರ್ತಾ ಇದೆ ನೋಡಿ. ಹಾ, ಬಂತು ಬಂತು ಬಂತು. ಈ ಗ್ಲಾಸ್ ಬ್ರಿಡ್ಜ್ ನ ಬಗ್ಗೆ ನೀವು ನನ್ನಲ್ಲಿ ಕೇಳೋದಾದ್ರೆ ನಾನು ಹೇಳೋದಿಷ್ಟೇ, ನಿಜವಾಗ್ಲೂ ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. ಯಾಕಂದ್ರೆ ಅಲ್ಲಿ ನಡ್ಕೊಂಡು ಹೋಗುವಾಗ ಆಗುವಂತ ಅನುಭವ ಇರ್ಬೋದು, ಮತ್ತೆ ಅಲ್ಲಿ ನಿಂತ್ಕೊಂಡು ಇಡೀ ಪರಿಸರವನ್ನ ನೋಡೋ ಅನುಭವ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ರೋಮಾಂಚನಕಾರಿ ಆಗಿರುತ್ತೆ, ತುಂಬಾ ಖುಷಿ ಕೊಡುತ್ತೆ. ನೀವು ಸುತ್ತಲೂ ನೋಡಿ ಅನುಭವಿಸುವುದು ಒಂದು ಅನುಭವ, ಆದ್ರೆ ನಿಮ್ಮ ಕೆಳಗಡೆ, ನಿಮ್ಮ ಕಾಲಿನ ಕೆಳಗಡೆ ಕಾಣ್ತಿರುವಂತಹ ಜಗತ್ತಿದೆಯಲ್ಲ, ಅದನ್ನ ನೋಡಿದ್ರೆ ನಿಜವಾಗ್ಲೂ ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ. ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಅವನವನು ಗಿಚ್ಚಿರುತ್ತೆ ನೋಡ್ರಿ.
ಬರೀ ಇಂಥದೆಯಾ.
ಮಿನಿ ಊಟಿಲಿರುವಂತಹ ಗ್ಲಾಸ್ ಬ್ರಿಡ್ಜ್ ಅನ್ನು ನೋಡ್ಕೊಂಡು ಹೊರಟ್ವಿ. Thank you. Glass ಬ್ರಿಡ್ಜ್ಗೆ ಹೋದಾಗ ಅವರೇ ಅಂದ್ರೆ ಅಲ್ಲಿ ಎಂಟ್ರಿಲಿ ಇರ್ತಾರಲ್ವಾ, ಗ್ಲಾಸ್ ಬ್ರಿಡ್ಜ್ಗೆ ಹೋಗುವಾಗ ಅನ್ವರ್ ಅನ್ನೋರು ಎಂಟ್ರಿಲಿ ಇದ್ರು. Mistyland mini Ooty pets park ಅಂತ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇದಾರೆ ಅವ್ರಿಗೆ. ಈಗ ಪೆಟ್ಸ್ ಪಾರ್ಕ್ಗೆ ಬಂದಿದ್ದೀವಿ, ಒಳಗಡೆ ಹೋಗ್ತಾ ಇದೀವಿ.
ಬರ್ರೋ, ನೀವೆಲ್ಲ ಅಲ್ಲೇ ಕೂತಿದ್ರಲ್ಲ. Thank you thank you bro. ಅಲ್ಲಿ ಆಗ್ತಾ ಇಲ್ಲ. ಓಕೆ ಬನ್ನಿ, ಇನ್ನು ಬೇರೆ ಬೇರೆ ನೋಡೋಣ. ಹಿಡಿತಾ ಇದೀನಿ. ವಾह, क्या
ये लोग मेरे को देखते हैं।
वाह वाह, इसका नाम क्या है?
माइकी माइकी।
माइकी। माइकी बोलते हैं वो तुम्हारा सुनाते हैं माइकी।
हाँ।
ठीक, बात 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 क्या है नहीं करते।
नहीं नहीं,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮೈಕಿ ವೆಟ್ ವೆಟ್ ठीक. ಓ, ಇಲ್ಲಿ ನೋಡ್ಬೋದು ನೀವು ಹಾವು. ಯಪ್ಪ,
शोल्डर में ये दोनों होते हैं।
ಅಯ್ಯೋ,
किसने करते
ಖುಷಿ ಕರ್ದೆ. ठीक है, ಈಗ ಬಾಲ್ ಪೈಥಾನನ್ನ ಮೈ ಮೇಲೆ ಹಾಕೊಳ್ಳುವಂತ ಸಮಯ. ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನೋಡೋಣ, ಥ್ರಿಲ್ ಅಂತ. ವಾ,
हैं?
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅಬ್ಬೋ ಯಪ್ಪ,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇನ್ನು ಏನೋ ನೋಡ್ತಾ ಇದೀವಿ ಗೊತ್ತಿಲ್ಲ. ಬನ್ನಿ, ಇಲ್ಲಿ ಫಿಶ್ ಇದೆ.
साइड करो ब्रो, अंदर जाओ, छोड़ना है।
ಹ್ಮ್ ऐसा हाथ हाथ ही अंदर डालना, हाथ अंदर डालना है, अंदर डाल के ओपन करना है।
हाँ, छोड़ना मत, थोड़ा वीडियो हो गया ठीक है।
हाँ हाँ ओके ओके। ओ छोड़ना है। ओ हाँ
छोड़ना नहीं है, किस स्मेल से आता है।
हाँ हाँ हाँ। ನೀವು ಫಿಶ್,
एलिगेटर बोलते हैं यार, ये एलिगेटर गार।
ಇದು ಅಲಿಗೇಟರ್ ಫಿಶ್. ಹ್ಮ್ ಹ್ಮ್ ಆಸ್ಟ್ರಿಚ್ ಅನ್ನ ನೋಡೇ ಇರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಆಸ್ಟ್ರಿಚ್ ಅನ್ನ. ಎಷ್ಟ್ ಎತ್ತರ ಐತ್ ನೋಡ್ರಿ ಅದ. ನಾವು ವಿಡಿಯೋದಾಗೆಲ್ಲ ನೋಡಿ ನಾವು ಕುಕ್ತಾವ, ಅದಕ್ಕೆ ನಾನು ಮುಂದೆ ಹೊಂಟಿಲ್ಲ ನಾನು. ಬಾ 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 ಕೊಳಗಸರಿಗೆ ಹಂಗ್ ಮಾಡ ಬಿಡ್ತೈತಿ ಇದು ಆಸ್ಟ್ರಿಚ್ ಪಕ್ಷಿ. ಸೊ ನೋಡ್ಬೋದು ಆಸ್ಟ್ರಿಚ್. ಅಬ್ಬಾ ಅಬ್ಬಾ. ಹಂಗೆ ಅವರು ನಾನು ಹೈವೇ ತನಕ ಹೋಗ್ತೀನಿ, ಬಿಡ್ತೀನಿ ಬರೀ ಅಂತಿದ್ದಾರೆ. ಅವ್ರ ಜೊತೆ ಹೋಗ್ಬೇಕು. ಅವ್ರಿಗಿಂತ ಮುಂಚೆ ಇನ್ನೊಂದ್ ಸ್ವಲ್ಪ ಇದೆ, ನೋಡ್ಕೊಂಡು ಹೋಗೋಣ. ಆಸ್ಟ್ರಿಚ್ ಅಂತೂ ತುಂಬಾ ಎತ್ತರ ಇದೆ ಗುರು, ನೋಡೇ ಇರ್ಲಿಲ್ಲ ಮೊದಲನೇ ಟೈಮ್. ಬಾಬಾ ಬಾಬಾ. ಇಲ್ಲೇ ನೋಡ್ತಿದ್ದೀರಾ ಇಮು ಬರ್ಡ್, ಇಲ್ಲೇ ನೋಡ್ತಿದ್ದೀರಾ ಒಂಟೆ. ನಾವಿನ್ನು ಇವುಗಳನ್ನ ತುಂಬಾ ನೋಡೋದಿದೆ. ಹಾ ಸರ್, ಓಕೆ, ಹೊರಡ್ತಾ ಇದ್ದೀವಿ. ಅವ್ರು ಹೊರಡ್ತಿದ್ದಾರೆ, ಹಂಗಾಗಿ ಕರ್ಕೊಂಡು ಹೋಗ್ತೀವಿ ಬಾಬಾ ಅಂತ ಕರಿತಾ ಇದ್ದಾರೆ. ಇಲ್ಲಿ ನೋಡ್ಬೋದು. आप ही ओनर है उसको, उसका उसका पूरा। ओ ठीक है ठीक है, बहुत अच्छा है सर, बहुत <laughs> पेट्स का है ना। ಸೊ ಅವರೇ ನೋಡಿದ್ರಿ, ಅವರೇ ಓನರ್. ಹಂಗಾಗಿ ನನ್ನನ್ನ ಅವರು ಒಳಗಡೆ ಪೆಟ್ಸ್ ಮತ್ತೆ ಎಲ್ಲರೂ ನೋಡಕ್ಕೆ ಹೋಗಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಹೋಗಿದ್ವಿ. ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು.
ಅದ್ಯಾಕಯ್ಯ ರಾಜು ಹಂಗಳ್ತಾ ಇದ್ಯಾ?
ನಾನು ಅಳ್ತಾ ಇಲ್ಲ, ಆನಂದ ಬಾಷ್ಪ.
ಆ? ಆನಂದ ಬಾಷ್ಪನ ಅದ್ಯಾಕೆ?
ನಾನು ಹೇಳ್ತಿರೋದಂದ್ರೆ ಪೆಟ್ಸ್ ಇದೆಯಲ್ಲ, ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅವುಗಳೆಲ್ಲ ಬಂದು ತಿನ್ನೋದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾದ್ರೂ ಹೋದ್ರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಹೋಗಿ. ಇಲ್ಲೇ ನೀವು ಮಿನಿ ಊಟಿಲಿ ನೋಡ್ತಿರಲ್ವಾ, ಮಿಸ್ಟಿ ಲ್ಯಾಂಡ್ ಅಲ್ಲಿ ಇರುವಂತಹ ಗ್ಲಾಸ್ ಗ್ಲಾಸ್ ಬ್ರಿಡ್ಜ್, ಅದು ಇಂಡಿಯಾದಲ್ಲೇ ಲಾಂಗೆಸ್ಟ್ ಗ್ಲಾಸ್ ಬ್ರಿಡ್ಜ್. ಬೇರೆ ಬೇರೆ ಕಡೆ ಎಲ್ಲ ಟೈಮಿಂಗ್ಸ್ ಇರುತ್ತೆ, ಅಷ್ಟೊತ್ತು ಇಷ್ಟೊತ್ತು ಅಂತ. ಬಟ್ ಈ ಗ್ಲಾಸ್ ಬ್ರಿಡ್ಜ್ ಅಲ್ಲಿ ಹೋದ್ರೆ ಯಾವುದೇ ತರಹದ ಟೈಮಿಂಗ್ಸ್ ಇರಲ್ಲ. ಎಷ್ಟೊತ್ತು ಬೇಕಾದ್ರೂ ಹೋಗಿ ನಿಂತು ವಿಡಿಯೋ ತಗೊಳ್ಬೋದು, ಫೋಟೋ ತಗೊಳ್ಬೋದು.
ಅಲ್ಲಿ ಒನ್ ಟೈಮಿಗೆ ಮುನ್ನೂರ ಐವತ್ತು ಜನ ಹೋಗ್ಬೋದಂತೆ, ತ್ರೀ ಹಂಡ್ರೆಡ್ ಫಿಫ್ಟಿ ಪೀಪಲ್ಸ್ ಹೋಗ್ಬೋದಂತೆ ಒನ್ ಟೈಮಿಗೆ. ಸೊ ಅಷ್ಟು ಜನ ಹೋದ್ರು ಕೂಡ ಏನೂ ಆಗಲ್ಲ ಅಂತಿದ್ದಾರೆ. Thank you sir, thank you so much. Kondeti Kondeti ಹಾ, ಅವರು ಕೊಂಡೋಟಿಯಿಂದ, ನಾನೀಗ ಅವ್ರ ಜೊತೆ ಹೋಗ್ತಾ ಇದ್ದೀನಿ ಮಲಪ್ಪುರಂಗೆ. Malappuram ಟೌನ್ ಇಂದ ಮತ್ತೆ ಬೇರೆ ಹೊರಗಡೆ, ಅಂದ್ರೆ ಅಲ್ಲಿ ಒಂದು H P Bharat petrol pump ಅಲ್ಲಿ ಟೆಂಟ್ ಇದೆಯಲ್ವಾ, ಆ ಟೆಂಟ್ ತಗೊಂಡು ಇವತ್ತು ನಾವು ಪಾಲಕ್ಕಾಡ್ಗೆ ಜರ್ನಿ ಶುರು ಮಾಡ್ಬೇಕಲ್ವಾ. ಓಕೆ, ನನ್ನ ಲೊಕೇಶನ್ಗೆ ಮತ್ತೆ ನಾನು ಬಂದೆ. Thank you, thank you, thank you so much. Bye bye. Okay.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.